ಕರ್ನಾಟಕದಲ್ಲಿ ಶಾಲಾ ಮಕ್ಕಳಿಗೆ ಮುಂದಿನ ಒಂದು ವಾರದಲ್ಲಿಯೇ ದಸರಾ ರಜೆ ಆರಂಭವಾಗುತ್ತೆ. ಸೆಪ್ಟೆಂಬರ್ ಹಾಗೂ ಅಕ್ಟೋಬರ್ನಲ್ಲಿ ಒಟ್ಟು ಹದಿನೆಂಟು ದಿನಗಳ ರಜೆ ಸಿಗಲಿದೆ. ಈ ಬಗ್ಗೆ ಕರ್ನಾಟಕ ಶಿಕ್ಷಣ ಇಲಾಖೆ ಮಾಹಿತಿ ನೀಡಿದ್ದು, ಶೈಕ್ಷಣಿಕ ವರ್ಷ ಆರಂಭದಲ್ಲಿಯೇ ರಜೆ ಹಾಗೂ ಕಾರ್ಯಚಟುವಟಿಕೆಗಳ ಈ ವೇಳಾಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರಂತೆ ದಸರಾ ರಜೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಆರಂಭವಾಗಿ ಅಕ್ಟೋಬರ್ ಏಳರವರೆಗೆ ಇರುತ್ತೆ. ಶಾಲೆಗಳು ದಸರಾ ರಜೆಯಲ್ಲಿಯೇ ದಸರಾ ಹಬ್ಬದ ರಜೆ, ಗಾಂಧಿ ಜಯಂತಿ ರಜೆ ಹಾಗೂ ಒಂದು ದಿನದ ವಾಲ್ಮೀಕಿ ಜಯಂತಿ ರಜೆ ಕೂಡ ಸೇರಿದೆ. ಈ ಬಾರಿ ದಸರಾ ಹಬ್ಬದ ಆಚರಣೆ ಸರಿಸುಮಾರು ಒಟ್ಟು ಹನ್ನೊಂದು ದಿನಗಳ ಕಾಲ ನಡೆಯುತ್ತೆ. ಅಂದರೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡು ಎರಡರವರೆಗೆ ಪ್ರತಿ ವರ್ಷ ಹತ್ತು ದಿನ ಆಗ್ತಾ ಇತ್ತು, ಆದರೆ ಈ ವರ್ಷ ಹನ್ನೊಂದು ದಿನ ದಸರಾ ಆಚರಣೆ ಇರುತ್ತೆ. ನಂತರ ಸೆಪ್ಟೆಂಬರ್ ಏಳರಂದು ವಾಲ್ಮೀಕಿ ಜಯಂತಿ ಇದೆ. ಹಾಗಾಗಿ ಈ ಬಾರಿ ದಸರಾ ರಜೆ ಏನು ದಸರಾ ಶುರುವಾಗುತ್ತೆ ಅದಕ್ಕಿಂತ ಮುಂಚೆ ಎರಡು ದಿನ ಮುಂಚೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಆರಂಭ ಆಗಿ ಅಕ್ಟೋಬರ್ ಏಳರವರೆಗೂ ಸಹ, ಅಂದರೆ ವಾಲ್ಮೀಕಿ ಜಯಂತಿ ದಿನದವರೆಗೂ ಸಹ ಈ ಬಾರಿ ಒಟ್ಟು ಹದಿನೆಂಟು ದಿನಗಳ ದಸರಾ ರಜೆಯನ್ನು ಶಿಕ್ಷಣ ಇಲಾಖೆ ಘೋಷಣೆ ಮಾಡಿದೆ. ಕರ್ನಾಟಕದ ಶಾಲೆಗಳಿಗೆ, ಪ್ರಾಥಮಿಕ ಶಾಲೆಗಳು, ಪ್ರೌಢಶಾಲೆಗಳಿಗೆ ಈ ದಸರಾ ರಜೆ ಅನ್ವಯ ಆಗುತ್ತೆ.